ಇನ್ನು dr manjunath ಕಾರ್ಡಿಯಾಲಜಿಸ್ಟ್ ಅಥವಾ ಹೃದ್ರೋಗ ತಜ್ಞ, ಇವರನ್ನ ಮೈತ್ರಿ ಅಭ್ಯರ್ಥಿ ಅಂತ ಗುರುತಿಸಲಾಗ್ತಾ ಇತ್ತು. ಆದ್ರೆ ಯಾವ ಕ್ಷೇತ್ರದಿಂದ ಇವರಿಗೆ ಟಿಕೆಟ್ ಕೊಡುತ್ತೆ ಅಥವಾ ಕೊಡಬೇಕು ಅನ್ನೋದು ಇನ್ನೂ ಕೂಡ ಡಿಸೈಡ್ ಆಗಿರ್ಲಿಲ್ಲ. ಆದ್ರೆ ಇವರಿಗೆ ಟಿಕೆಟ್ ಮಾತ್ರ ಫಿಕ್ಸ್ ಅನ್ನೋ ರೀತಿಯಲ್ಲಿ ಚರ್ಚೆಗಳು ನಡೀತಾ ಇದ್ವು. ಇನ್ನು ಮೈತ್ರಿ ಅಭ್ಯರ್ಥಿ ಅಂತ ಅಂದ್ರೆ ಜೆಡಿಎಸ್ ನಿಂದ ನಿಂತ್ಕೊಳ್ತಾರ ಅಥವಾ ಬಿಜೆಪಿಯಿಂದ ನಿಂತ್ಕೊಳ್ತಾರ ಅಂತ ಪ್ರಶ್ನೆ ಮಾಡೋದಾದ್ರೆ ಇವರಿಗೆ ಬಿಜೆಪಿಯಿಂದ ಟಿಕೆಟ್ ಕೊಡೋದಕ್ಕೆ ಮುಂದಾಗಿದೆ ಅಂತೆ ಹೈಕಮಾಂಡ್. ಹೈಕಮಾಂಡ್ ಈಗಾಗಲೇ ಅವರಿಗೆ ಸೂಚನೆಯನ್ನ ಕೊಟ್ಟಿದೆ, ನೀವು ಸ್ಪರ್ಧೆಗೆ ತಯಾರಿಯನ್ನ ನಡೆಸ್ಕೊಳ್ಳಿ ಅಥವಾ ಚುನಾವಣೆಗೆ ನಿಂತ್ಕೊಳ್ಳೋದಕ್ಕೆ ಎಲ್ಲಾ ರೀತಿಯ ತಯಾರಿಯನ್ನ ಮಾಡ್ಕೊಳ್ಳಿ ಅಂತ ಹೇಳಿದ್ರಂತೆ. ಆದ್ರೆ ಈ ಮುಂಚೆ ಯಾವುದೇ ರೀತಿ ಪ್ರತಿಕ್ರಿಯೆ ಕೊಡದೇ ಇದ್ದಂತಹ dr manjunath ಇದೀಗ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಹೌದು, ನನಗೆ ಆಹ್ವಾನ ಬಂದಿದ್ದು ನಿಜ, ಆದ್ರೆ ಆ ಬಗ್ಗೆ ನನ್ನ ಫ್ಯಾಮಿಲಿ ಜೊತೆಗೆ ಡಿಸ್ಕಸ್ ಮಾಡಿ ಚರ್ಚೆ ಮಾಡಿ ಮುಂದಿನ ನಿರ್ಧಾರವನ್ನ ಕೈಗೊಳ್ತೀನಿ, ಮುಂದಿನ ಹೆಜ್ಜೆಯನ್ನ ಏನಾಗಿರುತ್ತೆ ಅನ್ನೋದನ್ನ ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಇದೇ ವಾರದಲ್ಲಿ HDK ಜೊತೆಗೆ dr manjunath ರವರು ದೆಹಲಿಗೆ ಹಾರಲಿದ್ದಾರಂತೆ ಹೈಕಮಾಂಡ್ ಭೇಟಿ ಮಾಡೋದಕ್ಕೆ ಅಥವಾ ಅಮಿತ್ ಶಾ ಮತ್ತು ಇನ್ನುಳಿದ ಬಿಜೆಪಿ ನಾಯಕರ ಜೊತೆಗೆ ಚರ್ಚೆಯನ್ನ ಮಾಡೋದಕ್ಕೆ dr manjunath ರವರು ದೆಹಲಿಗೆ ಹೊರಟಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಿದೆ.